ಶಿರಾನಗರದ ಮಂಜುಶ್ರೀ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಪ್ರಯುಕ್ತ 2 ದಿನಗಳ ಕಾಲ ನಡೆಯುವ ಮಂಜುಶ್ರೀ ಚಾಂಪಿಯನ್ಶಿಪ್ ಕ್ರೀಡಾಕೂಟವನ್ನು ಶಿರಾ ತಾಲೂಕು ಕುಂಚಿಟಿಗರ ಸಂಘದ ಅಧ್ಯಕ್ಷರಾದ ಮುಕುಂದಪ್ಪ ಉದ್ಘಾಟನೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಲೆಯ 4 ತಂಡಗಳಾದ ಕದಂಬ, ರಾಷ್ಟ್ರಕೂಟ, ಹೊಯ್ಸಳ ಹಾಗೂ ಚಾಲುಕ್ಯ ತಂಡದ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿದರು. ಖೋಖೋ, ನೆಟ್ಬಾಲ್, ಲಗೋರಿ, ವಿದ್ಯಾರ್ಥಿಗಳಿಗೆ ರಂಗೋಲಿ ಸ್ಪರ್ಧೆ, ಕ್ವಿಜ್, ಕ್ಲೇ ಮಾಡೆಲ್, ಮೂಕಾಭಿನಯ, ಜ್ಞಾಪಕ ಶಕ್ತಿ ಸ್ಪರ್ಧೆ, ಚೌಕಾಬಾರ ಸೇರಿದಂತೆ ಹಲವು ಒಳಾಂಗಣ ಹಾಗೂ ಹೊರಾಂಗಣ ಕ್ರೀಡೆಗಳನ್ನು ಏರ್ಪಡಿಸಲಾಗಿತ್ತು. ವಿವಿಧ ಕ್ರೀಡೆಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು. ಶಿರಾನಗರದ ವಿವಿಧ ಶಾಲೆಗಳ ದೈಹಿಕ ಶಿಕ್ಷಕರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಾಲಾ ಆಡಳಿತ ಮಂಡಳಿ ಸಂಸ್ಥಾಪಕ ಮಹಾಲಿಂಗಪ್ಪ, ಆಡಳಿತ ಅಧಿಕಾರಿ ನರಸಿಂಹಣ್ಣ, ಶಾಲೆಯ ಸಲಹೆಗಾರ ಸುಧಾ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ವ್ಯವಸ್ಥಾಪಕರಾದ ರಾಮಕೃಷ್ಣೇಗೌಡ, ಕಾರ್ಯದರ್ಶಿ ಡಾಕ್ಟರ್ ಉಮೇಶ್, ಖಜಾಂಚಿ ದಿವ್ಯಶ್ರೀ ಪ್ರದೀಪ್ ಕುಮಾರ್, ಪತ್ರಕರ್ತರಾದ ಜೈಪಾಲ್, ಶಾಲೆಯ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಇದರ ಜೊತೆಗೆ ನಿಮ್ಮ ತಾಯಿ ತಂದೆಗಳು ನಿಮ್ಮನ್ನ ಮಕ್ಕಳು ಅವ್ರು ಎಷ್ಟು ವಿದ್ಯಾವಂತರು ಇದ್ದಾರೋ, ಯಾರ ತಂದೆ ತಾಯಿಗಳು ವಿದ್ಯಾವಂತರೋ, ಯಾರ ತಂದೆ ತಾಯಿ ವಿದ್ಯಾವಂತರುಗಳೋ ಇಲ್ವೋ ಗೊತ್ತಿಲ್ಲ. ಬಹುತೇಕರು ವಿದ್ಯೆ ಕಡಿಮೆ ಇರ್ತಕ್ಕಂಥವ್ರು ನಿಮ್ಮ ತಾಯಿ ತಂದೆಗಳು ನಮಗಿಂತೂ ನಮ್ಮ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಲಿ, ಈ ಸಮಾಜದಲ್ಲಿ ಮುಂದಕ್ಕೆ ಬರಲಿ ಅಂತಕ್ಕಂಥ ಒಂದು ದೃಷ್ಟಿ ಇಟ್ಕೊಂಡು ನಿಮ್ಮನ್ನ ಈ ಶಾಲೆಗೆ ಅವ್ರು ಊಟ ಮಾಡ್ತಾರೋ, ಒಪ್ಪತ್ತಿನ ಊಟ ಮಾಡ್ತಾರೋ, ಹೊಟ್ಟೆ ಬಟ್ಟೆ ಕಟ್ಟಿ ನಮ್ಮ ಮಗ ನಾವು ನೋಡದೆ ಇರ್ತಕ್ಕಂಥದ್ದನ್ನು ನೋಡಲಿ ಅಂತ ನಿಮ್ಮ ನೆಗಲ ಮೇಲೆ ಹೊತ್ಕೊಂಬಂದು ಈ ಸ್ಕೂಲಿಗೆ ಸೇರಿಸಿ ಇವತ್ತು ಇಷ್ಟರ ಮಟ್ಟಕ್ಕೆ ಬೆಳೆಯಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮಕ್ಕಳೇ, ಅವರಿಗೆ ಯಾವ ರೀತಿಯಿಂದಲೂ ಅಗೌರವ ತರಬಾರ್ದು. ನೀವು ವಿದ್ಯೆನಲ್ಲಲ್ಲ, ವಿದ್ಯೆನಲ್ಲೇ ಮುಂದೆ ಹೋಗ್ಬೇಕು ಅಂತ ಇಲ್ಲ. ಈಗ ಕ್ರೀಡೆನಲ್ಲಿ ಮುಂದೆ ಹೋದ್ರೆ ನಡೀತೈತೆ, ಒಬ್ಬ ಕವಿಯಾಗಿ ಮುಂದುವರಿಬಹುದು. ಬೇರೆ ಬೇರೆ ಸಮಾಜಮುಖಿ ಕಾರ್ಯಗಳಲ್ಲಿ ನಿಮ್ಮ ಪ್ರತಿಭೆಯನ್ನು ಅನಾವರಣ ಮಾಡೋದ್ರ ಮೂಲಕ ನೀವು ವಿದ್ಯಾರ್ಥಿಗಳು ನಿಮ್ಮ ಈ ಶಿಕ್ಷಣ ಸಂಸ್ಥೆಗೂ ಮತ್ತು ನಿಮ್ಮ ತಂದೆ ತಾಯಿಗಳಿಗೂ ಒಂದು ಕೀರ್ತಿ ಹೆಸರು ತಂದು ಕೊಡಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಿದ್ದೀನಿ.
ಭಗವದ್ಗೀತೆಯಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ, ಯಾವಾಗ್ಲೂ ಗೆಲ್ಲೋರ್ಗುನು ಒಂದು ಸ್ಥಾನಮಾನ ಇರುತ್ತೆ ಒಂದು ಚರಿತ್ರೆಯಲ್ಲಿ, ಸೋತವ್ರಿಗೂ ಸ್ಥಾನಮಾನ ಇರುತ್ತೆ ಚರಿತ್ರೆಯಲ್ಲಿ, ನಿಂತ್ಕೊಂಡು ನೋಡೋರ್ಗೆ ಯಾವುದೇ ಸ್ಥಾನಮಾನ ಇರಲ್ಲ. ಸೊ ಹಾಗಾಗಿ ಗೆಲ್ತೀವೋ ಸೋಲ್ತೀವೋ, ಆದ್ರೆ ಪಾರ್ಟಿಸಿಪೇಷನ್ ಅಂದ್ರೆ ನಾವು ಒಂದು ಆಕ್ಟಿವಿಟೀಸ್ ಅಲ್ಲಿ ಅಥವಾ ಒಂದು ಸ್ಪೋರ್ಟ್ಸ್ ಅಲ್ಲಿ ಅಥವಾ ಯಾವುದೇ ಒಂದು ಕಾರ್ಯಾಗಾರದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋದನ್ನ ಒಂದು ಮನೋವೃತ್ತಿಯನ್ನ ಕಲಿಬೇಕು ಅಂತ ನಾನು ಹೇಳ್ತೇನೆ.
ಸಾಕಷ್ಟು ಸಾಧನೆಯನ್ನ ಮಾಡಿದ್ದಾರೆ. ಪ್ರಥಮ ಬಾರಿಗೆ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಈ ಒಂದು ವಾಲಿಬಾಲ್ ತಂಡ ಹೋದಾಗಂತೂ ಕಂಟಿನ್ಯೂಸ್ ಆಗಿ 3 ವರ್ಷನೂ ನಮ್ಮ ಶಾಲೆನೇ ಹೋಯ್ತು. ಹಾಗಾಗಿ ಈ ಎಲ್ಲ ಒಂದು ದೃಷ್ಟಿನ ಇಟ್ಕೊಂಡು ಒಂದು ನಮ್ಮ ಶಾಲೆನಲ್ಲಿ ಯೋಚನೆ ಮಾಡಿದ್ವಿ, ಯಾಕೆ ನಾವು ಈ ಒಲಿಂಪಿಕ್ಸ್ ರೀತಿ ಮಕ್ಕಳಲ್ಲಿ ಈ ತರ ಒಂದು ಸ್ಪೋರ್ಟಿವ್ ಮೈಂಡ್ ನ ಒಬ್ಬರಲ್ಲೇ ಅಲ್ಲ, ಇವಾಗ ನಾವು ಏನ್ ತಾಲೂಕ್ ಲೆವೆಲ್ ಸ್ಪೋರ್ಟ್ಸ್ ಆಗಿರ್ಬೋದು, ಹೋಬಳಿ ಲೆವೆಲ್ ಸ್ಪೋರ್ಟ್ಸ್ ಆಗಿರ್ಬೋದು, ಕಡಿಮೆ ಮಕ್ಕಳು ಮಾತ್ರ ಹೋಗ್ತವೆ. ಆದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲಾ ಮಕ್ಕಳನ್ನು ಭಾಗವಹಿಸ್ಬೋದು ಅಂತಂದು ಹೇಳಿ ಯೋಚನೆ ಮಾಡಿ ನಮ್ಮ ಉಮೇಶ್ ಅವರು ಇದ್ರ ಬಗ್ಗೆ ಅವ್ರ ಜೊತೆ ಸೇರ್ಕೊಂಡು ಎಲ್ಲ ಚರ್ಚೆ ಮಾಡಿಬಿಟ್ಟು ಈ ಒಂದು ಕಾರ್ಯಕ್ರಮನ ತಗೊಂಡ್ ಬಂದ್ವಿ. ಇದನ್ನ ಒಂದು 2 ವರ್ಷಕ್ಕೆ ಒಂದ್ ಸಾರ್ತಿ ಈ ಒಂದು ಕಾರ್ಯಕ್ರಮನ 4 ತಂಡಗಳನ್ನ ಮಾಡಿ ಆ ಒಂದು ತಂಡಗಳಲ್ಲಿ ಪ್ರತಿಯೊಂದರಲ್ಲೂ ಸಮಭಾಗವಾಗಿ ಮಕ್ಕಳನ್ನು ಹಂಚಿ ವಿವಿಧ ಆಟಾಟ ಸ್ಪರ್ಧೆಗಳು, ಔಟ್ಡೋರ್ ಆಗಿರ್ಬೋದು, ಇಂಡೋರ್ ಆಗಿರ್ಬೋದು, ಆಮೇಲೆ ಮಕ್ಕಳು ಜಾಸ್ತಿ ಕ್ರಿಕೆಟ್ ಕೇಳೋರು ಹೋಗ್ಲಿ ಅಂತ ಅದನ್ನು ಕೂಡ ನಾವು ಪ್ರಾವಿಷನ್ ಮಾಡಿದೀವಿ. ಹಾಗಾಗಿ ಈ ಎಲ್ಲಾ ಆಟಗಳಲ್ಲೂ ಕೂಡ ಒಂದು ಮಕ್ಕಳಿಗೆ ಒಲವು ಮೂಡ್ಲಿ ಅನ್ನೋ ಒಂದು ಉದ್ದೇಶದಿಂದ, ಸದುದ್ದೇಶದಿಂದ ಈ ಕಾರ್ಯಕ್ರಮನ ನಾವು ಪ್ರಾರಂಭ ಮಾಡಿದ್ವಿ.
ಜವಾಹರ್ಲಾಲ್ ನೆಹರೂರವರ ಹುಟ್ಟುಹಬ್ಬ. ಅವತ್ತೇ ಮಕ್ಕಳ ದಿನಾಚರಣೆಯನ್ನು ಮಕ್ಕಳ ಆಸಕ್ತಿಯನ್ನ ಆಚೆ ತರಲು ಈ ಒಂದು ಕ್ರೀಡೆಯನ್ನು ಇಟ್ಕೊಂಡಿದ್ದಾರೆ. ಅದು ತುಂಬಾ ರೇರ್. ಯಾಕೆಂದ್ರೆ ಎಲ್ಲಾ ಶಾಲೆಯಲ್ಲೂ ಈ ಒಂದು ಸಿಸ್ಟಮ್ ಅನ್ನು ಇಟ್ಕೊಂಡಿದ್ರೆ ಮಕ್ಕಳಲ್ಲಿ ವೈಯಕ್ತಿಕ ಒಂದು ಉತ್ಸಾಹ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಸಿರಾದಲ್ಲಿ ಇರುವವರೆಗೂ ಸಹ ಈ ಶಾಲೆ ನನ್ನನ್ನು ತುಂಬಾ ಚೆನ್ನಾಗಿ ಆದರದಿಂದ ನೋಡ್ಕೊಳ್ತಾ ಇದ್ರು. ನಮ್ಮ ಇಲಾಖೆಗೆ ಸಾಕಷ್ಟು ಸಹಕಾರವನ್ನ ನೀಡ್ತಾ ಇದ್ರು. ಯಾಕೆಂದ್ರೆ ನಾನೀಗ ನಿವೃತ್ತನಾಗಿ 8 ವರ್ಷಗಳು ತುಂಬಾ ಬಂದಿದೆ. ಹಾಗಾಗಿ ನಾನು ನನ್ನ ವೃತ್ತಿಯ ಆರಂಭ ಸಿರಾ ತಾಲೂಕಿನಲ್ಲೇ ಮೊದಲನೇ ಅಪಾಯಿಂಟ್ಮೆಂಟ್ ಸೇರ್ಕೊಂಡು ಸಿರಾ ತಾಲೂಕಿನಲ್ಲೇ ನಾನು ನಿವೃತ್ತಿ ಹೊಂದಿದ್ದೇನೆ. ಅದು ನನ್ನ ಒಂದು ಒಳ್ಳೆಯ ಒಂದು ವೃತ್ತಿ ಜೀವನ. ಹಾಗಾಗಿ ಈ ಒಂದು ಶಾಲೆಯ ಬಗ್ಗೆ ಹೇಳೋದಾದ್ರೆ ಖಂಡಿತವಾಗೂ ನಮಗೆ ಒಂದು ಎಲ್ಲ ಮಕ್ಕಳಿಗೆ, ಯಾಕೆಂದ್ರೆ ಅಷ್ಟು ಮಕ್ಕಳನ್ನ ಸುವ್ಯವಸ್ಥಿತವಾಗಿ ಶಿಸ್ತಾಗಿ ಇಲ್ಲಿ ಶಾಲೆಯ ಮಕ್ಕಳನ್ನ ಕಳಿಸಿದರೆ ಅಂದ್ರೆ ಪೋಷಕರಿಗೆ ಯಾವುದೇ ರೀತಿಯ ಒಂದು ಇದು ಆತಂಕ ಇರೋದಿಲ್ಲ. ಹಾಗಾಗಿ.
ಹಾರ್ಡ್ವೇರ್ ಸಾಫ್ಟ್ವೇರ್ ಅಂದ್ರೆ, ಹಾರ್ಡ್ವೇರ್ ಅಂದ್ರೆ ಕ್ರೀಡೆ, ಸಾಫ್ಟ್ವೇರ್ ಅಂದ್ರೆ ಎಜುಕೇಶನ್ ತರ. ಈ ಹಾರ್ಡ್ವೇರ್ ಸರಿ ಇಲ್ಲ, ಸಾಫ್ಟ್ವೇರ್ ಸರಿ ಇಲ್ಲ, ಹಾರ್ಡ್ವೇರ್ ಸರಿ ಇಲ್ಲ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕ್ರೀಡೆ ಬಹಳ ಮುಖ್ಯ. ಯಾಕಂದ್ರೆ ಆರೋಗ್ಯ, ಈಗ ಡಾಕ್ಟರ್ ಆಗಿರ್ತಾರೆ, ಅವ್ರಿಗೆ ಇಂಜಿನಿಯರ್ ಆಗಿರ್ತಾರೆ, ಅವ್ರಿಗೆ ಆರೋಗ್ಯನೇ ಇಲ್ಲ ಅಂದ್ರೆ ಅದು ತುಂಬಾ ತೊಂದರೆ ಆಗುತ್ತೆ. ಅವ್ರಿಗೆ ಯೋಚನಾ ಶಕ್ತಿ, ಮನಸ್ಸಿನ ಉಲ್ಲಾಸ ಇವೆಲ್ಲ ಇರಲ್ಲ. ಅದಕ್ಕೋಸ್ಕರ ಜೊತೆ ಜೊತೆಯಲ್ಲಿ ಎಜುಕೇಶನ್ ಜೊತೆ ಜೊತೆಯಲ್ಲಿ ಕ್ರೀಡೆ ಬಹಳ ಮುಖ್ಯ. ಈಗ ಮಂಜುಶ್ರೀ ಶಾಲೆಯವರು ನೋಡಿ, ಈಗ ವಿಜ್ಞಾನ ಮೇಳ ಏರ್ಪಡಿಸಿ ಅವ್ರಿಗೆ ಬೇರೆ ಬೇರೆ ರೀತಿಯಾದ ಆವಿಷ್ಕಾರದ ಬಗ್ಗೆ ಹೇಳ್ತಾರೆ. ನೋಡಿ, ಜೀರೋ ಶಾಡೋ ಬಗ್ಗೆ ಯಾವ ಶಾಲೆಯಲ್ಲೂ ಮಾಡಿಸಿಲ್ಲ, ಇವರು ಜೀರೋ ಶಾಡೋ ಬಗ್ಗೆ ಮಾಡಿಸ್ತಾ ಇರ್ತಾರೆ. ಹೀಗೆ ವಿಜ್ಞಾನ ಮತ್ತೆ ಕ್ರೀಡೆ ಎರಡಕ್ಕೂ ಪ್ರೋತ್ಸಾಹ ನೀಡ್ತಾರೆ. ಈ ಶಾಲೆ ನನಗೆ ತುಂಬಾ ಹೆಮ್ಮೆ ಆಗುತ್ತೆ.